ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನೆಚ್ಚಿನ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಶ್ರೀಯುತ ದರ್ಶನ್ ಗೌಡ ಸರ್ ಅವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ವೇದಿಕೆಗೆ ಆಗಮ ಆಗಮಿಸ್ತಾ ಇದ್ದಾರೆ. ಪಾರ್ಕಿನ್ಸನ್ ವಿಚಾರದ ಮೇಲೆ ಹೆಚ್ಚು ಕೆಲಸ ಮಾಡುವಂತ ಸಬ್ಜೆಕ್ಟ್ ಮತ್ತೆ ವಿಷನ್ ಲಾಸ್, ಐಸೈಟ್, ಕಣ್ಣಿನ ದೃಷ್ಟಿ ಇಂಪ್ರೂವ್ ಮಾಡುವಂಥ ವಿಚಾರದಲ್ಲಿ ಹೆಚ್ಚು ಹೆಲ್ಪ್ ಮಾಡುವಂಥದ್ದು. ಪ್ಲಸ್ ಒಂದು ಬಾಡಿ ಬಿಲ್ಡರ್.
ಶಾಲಾ ಶಿಕ್ಷಣ ಇಲಾಖೆ, ನಂಜನಗೂಡು ತಾಲೂಕು. ಬದಲಾವಣೆಯ ಶಿಕ್ಷಣ, ಭವಿಷ್ಯದ ನಿರ್ಮಾಣ. ಶಿಕ್ಷಕರ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ತೈದು, ಗುರುವಂದನೆ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭ. ಈ ಸಮಾರಂಭಕ್ಕೆ ಆಗಮಿಸಿರುವಂತಹ ಸರ್ವರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸುತ್ತೇನೆ.
ಶುಭೋದಯಗಳು. ಅಜ್ಞಾನದಿಂದ ಸುಜ್ಞಾನದೆಡೆಗೆ, ಅಂಧಕಾರದಿಂದ ಬೆಳಕಿನೆಡೆಗೆ ನಡೆಸಿದ, ಬೋಧನೆಯ ಮೂಲಕ ಸಾಧನೆಯ ಹಾದಿಗೆ ನಡೆಸಿದ, ನುಡಿಯ ಜೊತೆಯಲ್ಲಿ ಉತ್ತಮ ನಡೆ ಕಲಿಸಿದ ಗುರುವರ್ಯರನ್ನ ಈ ದಿನ ಸ್ಮರಿಸಿ ಸನ್ಮಾನಿಸುವ ಸಲುವಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಗುರುವರ್ಯರಿಗೂ, ಅತಿಥಿ ಅಭ್ಯಾಗತರಿಗೂ ಸಾವಿರದ ಶರಣು. ಇಂತಹ ಅತ್ಯದ್ಭುತ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲರಿಗೂ ಶಿಕ್ಷಕರ ದಿನದ ಶುಭಾಶಯಗಳು.
ಏಕೆಂದರೆ ಪ್ರತಿ ಸಮಾರಂಭಕ್ಕೊಂದು ಮುನ್ನುಡಿ. ನಮ್ಮ ಕಾಯುವ ದೈವತ್ವದಲ್ಲಿ ಕೈಗನ್ನಡಿ. ಬರೆದು ಬಿಡೋಣ ಶುಭಾರಂಭದ ಮುನ್ನುಡಿ ಅಂತ ಹೇಳುತ್ತಾ ಈ ಕಾರ್ಯಕ್ರಮಕ್ಕೆ ಪ್ರಾರ್ಥನೆಯನ್ನು ಸುನಂದಮ್ಮ ತಂಡದವರಿಂದ ಆ, ನಡೆಸಿಕೊಡಬೇಕಾಗಿ
ಈ ಒಂದು ಘನ ಉಪಸ್ಥಿತಿಯನ್ನು ವಹಿಸಿರುವುದರಿಂದ ಸನ್ಮಾನ್ಯ ಸಿದ್ದರಾಮಯ್ಯವರು, ಮಾನ್ಯ ಮುಖ್ಯಮಂತ್ರಿಗಳು, ಇವರ ಅನುಪಸ್ಥಿತಿಯಲ್ಲಿ ಅವರಿಗೆ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಉದ್ಘಾಟನೆಯನ್ನ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು, ಸಮಾಜ ಕಲ್ಯಾಣ ಸಚಿವರು ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು ವಹಿಸಿಕೊಂಡಿದ್ದು, ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ಸುಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೂ ಈ ಒಂದು ಕಾರ್ಯಕ್ರಮ ನಿವೃತ್ತ ಶಿಕ್ಷಕರಿಗೆ ಸನ್ಮಾನವನ್ನು ಮಾಡಲು ಸುನೀಲ್ ಬೋಸ್ ಅವರು, ಮಾನ್ಯ ಸಂಸದರು, ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಬರ್ತೀವಿ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅವರಿಗೂ ಸಹ ಅವರ ಅನುಪಸ್ಥಿತಿಯಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಮಾನ್ಯ ಅತಿ ಮುಖ್ಯ ಅತಿಥಿಗಳಾಗಿ ವಿಧಾನ ಪರಿಷತ್ ಸದಸ್ಯರಾದ ವಿಶ್ವನಾಥ್ರವರು ಬರಬೇಕಂತ ಅವರ ಅನುಪಸ್ಥಿತಿಯಲ್ಲಿ ಅವರಿಗೂ ಸ್ವಾಗತವನ್ನು.
ಧ್ವನಿ.
ಮೊದಲನೇ ವಂದನೆ ಎಲ್ಲ ಭಕ್ತರು ಸರ್ವರು. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ॐ
ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ರವರ ಹಾಗೂ ಮಾತೆ ಸಾವಿತ್ರಿಬಾ ಫುಲೆಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ.
ನಮ್ಮನ್ನ ತಿದ್ದಿ ತೀಡಿ ಒಂದು ರೂಪವನ್ನು ಕೊಟ್ಟಂತಹ ಶಿಕ್ಷಕರು, ಹಾಗೇನೆ ಕೃಷಿ ನಮಗೆಲ್ಲ ಅನ್ನವನ್ನು ನೀಡುವಂತಹ ಅನ್ನದಾತರು, ಅವರು ಮೂರು ಜನರನ್ನು ಅನುಸ್ಮರಣೀಯವಾಗಿ ಸ್ಮರಿಸುವಂತ ಬಲ್ಲವರು ಹೇಳ್ತಾರೆ. ಅಂಥದ್ದು ಅವರೆಲ್ಲರನ್ನೂ ಸಹ ಇವತ್ತು ಸ್ಮರಣೆಯನ್ನು ಮಾಡಿಕೊಂಡು ನಾವೆಲ್ಲರೂ ಸಹ ಈ ಒಂದು ಪವಿತ್ರವಾದ ದಿನ ಇಲ್ಲಿ ಸೇರಿದ್ದೇವೆ. ಈ ಪ್ರಪಂಚ ಕಂಡಂತಹ, ನಾಡು ಅಲ್ಲ, ದೇಶ ಅಲ್ಲ, ಇಡೀ ಪ್ರಪಂಚ ಕಂಡಂತಹ ಶ್ರೇಷ್ಠ ದಾರ್ಶನಿಕ ಮಹಾಜ್ಞಾನಿ ಆದಂತಹ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರನ್ನ ಸ್ಮರಣೆ ಮಾಡಿಕೊಳ್ಳುವಂತಹ ಜನ್ಮ ಜಯಂತಿಯ ಕಾರ್ಯಕ್ರಮ ಇವತ್ತು. ಜಯಂತಿ ಅಂತಂದ್ರೆ ಹುಟ್ಟಿದ ದಿನ ಅಂತ. ವ್ಯಕ್ತಿ ಬದುಕಿದ್ದಾಗ ಆಚರಣೆಯನ್ನು ಮಾಡಿದ್ರೆ ಅದನ್ನ ವರ್ಧಂತಿ ಅಂತ ಕರೀತಾರೆ. ಇವತ್ತು ಭೌತಿಕವಾಗಿ ನಮ್ಮ ನಡುವೆ ರಾಧಾಕೃಷ್ಣನ್ರವರು ಬದುಕಿಲ್ಲ, ಬೌದ್ಧಿಕವಾಗಿ ಬದುಕಿದ್ದಾರೆ. ಆದ್ರಿಂದ ಇವತ್ತು ಜಯಂತಿ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸೇರಿದ್ದೇವೆ. ವ್ಯಕ್ತಿ ಭೌತಿಕವಾಗಿ ಬದುಕೋದಕ್ಕಿಂತಲೂ ಹೆಚ್ಚಾಗಿ ಬೌದ್ಧಿಕವಾಗಿ ಬದುಕೋದಿದೆಯಲ್ಲ, ಬಹಳ ಮುಖ್ಯ. ಅವರ ಚಿಂತನೆಗಳ ಮುಖಾಂತರ, ತತ್ವಗಳ ಮುಖಾಂತರ, ಆದರ್ಶಗಳ ಮುಖಾಂತರ, ನಡೆನುಡಿಗಳ ಮುಖಾಂತರ, ಗುಣ ಮೌಲ್ಯಗಳ ಮುಖಾಂತರ ತನ್ನದೇ ಆದಂತಹ ಒಂದು ಬದುಕನ್ನು ಕಟ್ಟಿಕೊಟ್ಟಂಥವರು ರಾಧಾಕೃಷ್ಣನ್ರವರು. ಅಂತಹ ಸ್ಮರಣೀಯರನ್ನು ನೆನಪು ಮಾಡಿಕೊಳ್ಳುವಂತಹ ಪವಿತ್ರ ದಿನ ಇವತ್ತು. ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋಗರು ನೋಡಯ್ಯ, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಓಹರು ನೋಡಯ್ಯ, ಉಪಮಿಸಬಾರದು ಮುಖ್ಯವಾಗಿ ಶಿಕ್ಷಣ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಒಬ್ಬ ಸ್ಕಿನ್ನರ್ ಅನ್ನುವಂತಹ ಒಬ್ಬ ಶಿಕ್ಷಣ ತಜ್ಞ ಒಂದು ಮಾತನ್ನ ಹೇಳ್ತಾನೆ. ಎಷ್ಟು ಚೆನ್ನಾಗಿದೆ ನೋಡಿ ಆ ಮಾತು.
ಶ್ರೀಯುತ ಸಿದ್ದಪ್ಪರವರಿಗೆ ಈ ಒಂದು ಕಿರು ಸನ್ಮಾನ, ಈ ಸನ್ಮಾನ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು.
ಶಿಕ್ಷಕ.
ಮತ್ತು ತಾಲೂಕಿನಲ್ಲಿ ಉತ್ತಮ ಸೇವೆಯನ್ನು ಸಲ್ಲಿಸಿ ಸನ್ಮಾನವನ್ನು ಪಡೆಯಕ್ಕೆ ಬಂದಿರತಕ್ಕಂಥ ಎಲ್ಲ ಶಿಕ್ಷಕ ಮಿತ್ರರೇ, ಎಲ್ಲ ತಾಲೂಕಿನ ಗೌರವಾನ್ವಿತ ಶಿಕ್ಷಕ ಬಂಧುಗಳೇ, ತಂತ್ರಜ್ಞಾನಿ, ಉಪನ್ಯಾಸಕರು, ರಾಷ್ಟ್ರಪತಿಗಳಾದಂಥ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನವರ ಜನ್ಮದಿನವನ್ನು ಅವರ ಆಶಯದಂತೆ ಶಿಕ್ಷಕರ ದಿನಾಚರಣೆಯನ್ನು ಅಂತ ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಆದರೆ ನಿನ್ನೆ ಅವರ ಆಚರಣೆ ಇತ್ತು. ಅಲ್ಲಿ ಒಂದು ಸರ್ಕಾರಿ ರಜಾ ಮತ್ತು ಸ್ಥಳದ ಅವಕಾಶ ಇಲ್ಲದ್ರಿಂದ ಇವತ್ತು ನಾವು ಈ ದಿನ ನಾವು ಅವರ ಆಚರಣೆಯನ್ನ ಮಾತಾಡ್ತಾ ಇದ್ದೀವಿ. ಜೊತೆಗೆ ಈ ಸಂದರ್ಭದಲ್ಲಿ ನಾನೊಂದು ಮಾತು ಹೇಳ್ತೀನಿ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ ಹೇಳ್ತಾರೆ. ತಾಯಿ ತಂದೆ ನಮಗೆ ಜೀವನ ಕೊಟ್ಟರೆ ಗುರುಗಳು ನಮಗೆ ಬದುಕನ್ನೇ ನಮಗೆ ನಿಲ್ಲಿಸುವಂಥ ಶಕ್ತಿಯನ್ನು ನಮಗೆ ಅವರು ಕೊಡ್ತಾರೆ. ಆದ್ರಿಂದ ನಾವು ನಮ್ಮ ಸಿದ್ದರಾಜಪ್ಪ ಅವರು ಹೇಳಿದಾಗೆ ಈ ಒಂದು ಗುರು ಎಷ್ಟು ಉತ್ತಮ ಸ್ಥಾನವನ್ನ ಪಡ್ಕೊಂಡಿದ್ದಾರೆ ಅಂದ್ರೆ ಅದಕ್ಕೆ ಬೆಲೆ ಕಟ್ಟೋಕೆ ಆಗಲ್ಲ. ಆದ್ರಿಂದ ನಾವೆಲ್ಲ ಈ ಸಂದರ್ಭದಲ್ಲಿ ನಮ್ಮ ಶಿಕ್ಷಕರು, ಈ ಶಿಕ್ಷಕರು ಬೋಧನೆ ಜೊತೆಗೆ ಅವರು ವಿವಿಧ ಕಾರ್ಯಚಟುವಟಿಕೆ ಚಟುವಟಿಕೆಗಳನ್ನ ಮಾಡುವಂತ ಸಂದರ್ಭ ಬಂದಿದೆ. ಅದನ್ನ ನಮ್ಮ ಶಾಸಕರು ಶಿಕ್ಷಕರಿಗೆ ಬೋಧನೆಯೇ ಅವ್ರು ಸೀಮಿತ ಆಗಬೇಕು. ಆ ನಿಟ್ಟಿನಲ್ಲಿ ನೀವು ನೀವು ನಮಗೆ ಅನುವು ಮಾಡಿಕೊಡ್ಬೇಕು.
ಆಗಮಿಸಿದಂತಹ ಎಂಎಲ್ಸಿಯವರಾದ ಶ್ರೀಯುತ ವಿವೇಕಾನಂದರವರಿಗೆ ಧನ್ಯವಾದ.
ಹನ್ನೊಂದು ಸರ್ವಪಲ್ಲಿ ರಾಧಾಕೃಷ್ಣಜಿಯವ್ರದ್ದು ಹುಟ್ಟುದಬ್ಬ, ಸಾವಿತ್ರಿಬಾಯಿ ಫುಲೆಯವರ ಹುಟ್ಟುಹಬ್ಬ ಅಂದು ಆಗಿ ಇವತ್ತು ಅವರು ಈ ದೇಶದ ಮೊದಲ ಮೊದಲನೇ ಪ್ರಜೆಯಾಗಿ ಅವರು ಕಾರ್ಯನಿರ್ವಹಿಸಿದ ಮಾಡಿ ಆಗಿದೆ. ನಾನು ಎಂ ಎಲ್ ಸಿ ಆಗಿ ಎರಡು ಕಡೆನೂ ಕೆಲಸ ಮಾಡ್ತಾ ಇದ್ದೀನಿ. ಮುಖ್ಯ ಶಿಕ್ಷಕರದು ಇನ್ನೇನೋ ಎಚ್ ಎಂ ಪ್ರಮೋಷನ್ನು ಇನ್ನೊಂದು ಎಂಟತ್ತು ದಿವಸದಲ್ಲಿ ಅನೌನ್ಸ್ ಆಗುತ್ತೆ. ಪ್ರಿನ್ಸಿಪಾಲ್ರದ್ದು ಸುಧಾ ಇಪ್ಪತ್ತೆಂಟು ವರ್ಷದಿಂದ ಹಂಗೆ ಇತ್ತು. ನಾನು ಪ್ರಿನ್ಸಿಪಾಲ್ದು ಎರಡು ಮೂರು ತಿಂಗಳಾಗಿದೆ, ಅವರು ಪ್ರಮೋಷನ್ ಕೊಡಿಸಿ. ಏನಾಗಿದೆ, ನಮ್ಮ ಶಿಕ್ಷಕರಿಗೆ ಅಪಾಯಿಂಟ್ಮೆಂಟ್ ಆಗಿ ಒಂದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಆಗುತ್ತೆ. ಯಾವುದೇ ಒಂದು ಇಲಾಖೆಯಲ್ಲಿ ಐದು ವರ್ಷಕ್ಕೊಂದ್ಸತಿ ಪ್ರಮೋಷನ್ ಇರುತ್ತೆ. ನಮ್ಮ ಶಿಕ್ಷಕರಿಗೆ ಮೂವತ್ತು ವರ್ಷ ಆದರೂ ಅದೇ ಹುದ್ದೆದಲ್ಲಿ ಅವರೇ. ಸರ್ಕಾರ ಅವ್ರಿಗೆ ಪ್ರಮೋಷನ್ ಕೊಡಬೇಕು. ಅವ್ರಿಗೆ ಏನಾಗಿದೆ, ಕಡೆಗ ಪ್ರೈಮರಿ ಸ್ಕೂಲಲ್ಲಿ ಶಿಕ್ಷಕರಾಗಿ ರಿಕ್ವೈರ್ಮೆಂಟ್ ಆದವರು ಪ್ರೈಮರಿ ಸ್ಕೂಲಲ್ಲೇ ಇದ್ದಾರೆ, ಹೈಸ್ಕೂಲಲ್ಲೂ ಅಷ್ಟೇ, ಹೈಸ್ಕೂಲಲ್ಲೇ ಇದ್ದಾರೆ. ಅವ್ರಿಗೆ ಪ್ರಮೋಷನ್ ಅನ್ನೋದೇ ಸಿಕ್ಕಿಲ್ಲ. ಇಡೀ ರಾಜ್ಯದಲ್ಲಿ ಒಂದೂವರೆ ಲಕ್ಷ ಶಿಕ್ಷಕರ ಕೊರತೆ ಆಗಿದೆ. ಒಂದೂವರೆ ಲಕ್ಷ. ಎರಡ್ ಸಾವಿರದ ಆರನೇ ಇಸ್ವಿ ಆದ ನಂತರ ರಿಕ್ರೂಟ್ಮೆಂಟೇ ಆಗಲಿಲ್ಲ. ಒಂದ್ ಶಾಲೆಗೆ ಹೋದ್ರೆ ಹದಿನೈದು ಜನ ಟೀಚರ್ಸ್ ಇರ್ತಾರೆ, ಎಲ್ಲ ರಿಟೈರ್ಡ್ ಆಗಿ ಎರಡು ಜನ, ಮೂರು ಜನ, ನಾಲ್ಕು ಜನ ಇದ್ದಾರೆ. ಎಲ್ಲ ಅತಿಥಿ ಉಪನ್ಯಾಸಕರಾಗಿದ್ದಾರೆ. ಹನ್ನೆರಡು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ, ಡ್ಯೂಟಿ ಮಾಡಿದ್ದಾರೆ, ಕೆಲಸ ಇಲ್ಲ ಅವ್ರಿಗೆ.
ಎಲ್ಲ ನಮ್ಮ ಶಿಕ್ಷಕ ಶಿಕ್ಷಕಿಯರು, ನಮ್ಮ ಎಸ್ ತುಂಬ ವಿಸ್ತಾರವಾಗಿ ವಿಸ್ತೃತವಾಗಿ ಅವರು ಮಾತನಾಡಿ ಹಲವಾರು ವಿಚಾರಗಳ ಬಗ್ಗೆ ಅವರು ಪ್ರಸ್ತಾಪ ಮಾಡಿದ್ದಾರೆ. ಅದೇ ರೀತಿ ನಮ್ಮ ವಿಧಾನ ಪರಿಷತ್ ಸದಸ್ಯರಾಗಿರುವಂಥ ವಿವೇಕಾನಂದರವರು ಅವರು ಕೂಡ ಅವರ ವಿಚಾರಗಳನ್ನು ಈ ವೇದಿಕೆಯ ಮೂಲಕ ಹಂಚ್ಕೊಂಡಿದ್ದಾರೆ. ಈ ದಿವಸ ನಾವೆಲ್ಲರೂ ಕೂಡ ಇಲ್ಲಿ ಸೇರಿ ಗುರುಗಳಿಗೆ ಸ್ಮರಣೆಯನ್ನ ಮಾಡಬೇಕು, ಗುರು ವಂದನೆಯನ್ನ ಮಾಡಬೇಕು, ಶಿಕ್ಷಕರ ದಿನಾಚರಣೆಯನ್ನ ಆಚರಣೆಯನ್ನ ಮಾಡಬೇಕು, ಸರ್ವಪಲ್ಲಿ ರಾಧಾಕೃಷ್ಣನ್ರವರ ಸ್ಮರಣೆಯನ್ನ ಮಾಡಬೇಕು, ಫುಲೆಯವರ ಸ್ಮರಣೆಯನ್ನ ಮಾಡಬೇಕು. ನಿಟ್ಟಿನಲ್ಲಿ ಮಾರ್ಗದರ್ಶನ ಕೂಡ ಅಷ್ಟೇ ಮುಖ್ಯವಾಗಿರ್ತದೆ. ಆದ್ರಿಂದ ನಮ್ಮೆಲ್ಲರ ಜೀವನದಲ್ಲೂ ಕೂಡ ನಮಗೆ ಸಣ್ಣದ್ರಿಂದ ತಿದ್ದುವಂಥ ಕೆಲಸವನ್ನ, ಶಿಕ್ಷಣವನ್ನ ನೀಡುವಂಥ ಕೆಲಸವನ್ನ ಮಾಡಿದಂತಹ ಗುರುಗಳ ಸ್ಮರಣೆಯನ್ನ ನಾವು ದಿನನಿತ್ಯ ಮಾಡಬೇಕಾಗ್ತದೆ. ನಮಗೆ ಯಾಕೆಂತಂದ್ರೆ ನಮಗೆ ನಮ್ಮ ಶಾಲೆಯ ದಿನಗಳಲ್ಲಿ ನಮಗೆ ಶಿಕ್ಷಣಕ್ಕಿಂತ ಹೆಚ್ಚಾಗಿ ನಮಗೆ ಉಪದೇಶಗಳನ್ನ ಕೊಟ್ಟು ಶಿಸ್ತನ್ನ ಕಲಿಸಿ ಒಳ್ಳೆಯ ವಿದ್ಯಾರ್ಥಿಯಾಗಿ ಮಾಡುವಂಥ ಒಂದು ಕೆಲಸವನ್ನ, ಒಂದು ಫೌಂಡೇಶನನ್ನ, ಆದ್ರಿಂದ ನಿಮ್ಮ ಶಕ್ತಿ ಒಬ್ಬ ವಿದ್ಯಾರ್ಥಿಯನ್ನ ವಿದ್ಯಾರ್ಥಿನಿಯನ್ನ ಮೌಲ್ಡ್ ಮಾಡೋಂಥ ಕೆಲಸ ನಿಮ್ಮ ಕೈಯಲ್ಲಿ ಇರೋಂಥದ್ದು, ಅದು ನಿಮ್ಮ ಶಕ್ತಿ. ಇವತ್ತು ನಾವಾಗಿರ್ಬೋದು, ವಿವೇಕಾನಂದರಾಗಿರ್ಬೋದು, ನಮ್ಮ ನಗರಸಭಾ ಅಧ್ಯಕ್ಷರಾಗಿರ್ಬೋದು, ಪೆರಳೆ ಕೃಷ್ಣನ್ ಸಾಹೇಬರಾಗಿರ್ಬೋದು, ನಾವೆಲ್ಲರೂ ಕೂಡ ಈ ವೇದಿಕೆ ಮೇಲೆ ನಿಂತು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡ್ತೀವಿ ಅಂತಂದ್ರೆ, ಧೈರ್ಯವಾಗಿ ನಿಂತು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡ್ತೀವಿ ಅಂತಂದ್ರೆ, ನಮಗೆ ನಮ್ಮ ಗುರುಗಳು, ನಮ್ಮ ಶಿಕ್ಷಕ ಶಿಕ್ಷಕಿಯರು ಕಲಿಸಿದಂತಹ ಪಾಠ ಹಾಗೆ ನಮಗೆ ಬಾಲ್ಯದ ದಿನಗಳಲ್ಲಿ ನಮಗೆ ಕೊಟ್ಟಂಥ ಶಕ್ತಿಯೇ ಮೂಲ ಕಾರಣ. ಅದರಿಂದ ನಾವು ದಿನನಿತ್ಯ ಅವರನ್ನ ಸ್ಮರಣೆಯನ್ನು ನಿರಂತರವಾಗಿ ಮಾಡೋಂಥ ಮೂಲ ಕರ್ತವ್ಯ ನಮ್ಮ ಮೇಲೆ ಇರ್ತದೆ. ನಮ್ಮ ಶಿಕ್ಷಕ ಶಿಕ್ಷಕಿಯರ ಮೇಲೆ ಇರೋಂಥದ್ದನ್ನು ಅವರು ವೇದಿಕೆಯ ಮೂಲಕ ಪ್ರಸ್ತಾಪವನ್ನು ಮಾಡಿದ್ದಾರೆ. ನಾನು ಕೂಡ ತಮಗೆ ತಿಳಿಸೋದಿಷ್ಟೇ, ತಾವೆಲ್ಲರೂ ಕೂಡ ತಮ್ಮ ಜೀವನದಲ್ಲಿ ಅತಿ ಹೆಚ್ಚು ಸಮಯವನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶಿಕ್ಷಣವನ್ನ ನೀಡೋದಲ್ಲೇ ತಾವು ಕಳೀತೀರ. ಕರ್ತವ್ಯವನ್ನ ತುಂಬಾ ಪ್ರಾಮಾಣಿಕವಾಗಿ ತಾವೆಲ್ಲರೂ ಕೂಡ ನಿಭಾಯಿಸ್ತೀರ. ತಕ್ಕಂತೆ ತಮಗೂ ಕೂಡ ಅವಕಾಶಗಳು ಆಗ ಆಗಬೇಕಾಗಿದೆ. ಹಲವಾರು ವಿಚಾರಗಳಲ್ಲಿ ತಮಗೂ ಕೂಡ ಸರ್ಕಾರದಿಂದ ನೆರವಾಗಬೇಕಾಗಿದೆ. ಅದಕ್ಕೆ ಪೂರಕವಾಗಿ ವಿವೇಕಾನಂದವರು ಕೂಡ ಇವತ್ತು ಮಾತನಾಡಿದ್ದಾರೆ. ಅದರಂತೆ ನಾವು ಕೂಡ ಈ ಕ್ಷೇತ್ರದ ಶಾಸಕರಾಗಿ, ನಿಮ್ಮ ಜನಪ್ರತಿನಿಧಿಯಾಗಿ ನಾವು ಕೂಡ ನಿಮ್ಮ ಹೋರಾಟಕ್ಕೆ ಕೈ ಜೋಡಿಸಿ ನಿಮ್ಮೊಂದಿಗೆ ಸದಾಕಾಲ ನಾವು ಕೂಡ ಇರ್ತೇವೆ ಅಂತ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಿನ್ನೆ ಅಷ್ಟೇ ನಾವೆಲ್ಲರೂ ಕೂಡ ಶಿಕ್ಷಕರ ದಿನಾಚರಣೆಯನ್ನ ಆಚರಣೆಯನ್ನ ಅಫಿಷಿಯಲ್ ಆಗಿ ನಾವು ಮಾಡಿದ್ದೇವೆ. ಈ ದಿವಸ ಈ ವೇದಿಕೆ ಮೇಲೆ ಹಲವಾರು ಶಿಕ್ಷಕ ಶಿಕ್ಷಕಿಯರಿಗೆ ಗುರುವಂದನೆಯನ್ನ ನಾವು ಮಾಡಲಿದ್ದೇವೆ. ಸುಮಾರು ಅರವತ್ತಕ್ಕೂ ಹೆಚ್ಚು ಸನ್ಮಾನಿತರು ಇವತ್ತಿರೋ ಅಂಥದ್ದು. ಅವರೆಲ್ಲರಿಗೂ ಕೂಡ ವೇದಿಕೆಯ ಪರವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇವತ್ತು ನಾನು ಬಯಸ್ತೇನೆ. ತಮ್ಮೆಲ್ಲರ ತಮ್ಮೆಲ್ಲರ ಸಹಕಾರದಿಂದ ಹಲವಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಭವಿಷ್ಯ ಇವತ್ತು ತುಂಬ ಉಜ್ವಲವಾಗಿರೋ ಅಂಥದ್ದು. ಅದರಿಂದ ತಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ನಿಮ್ಮ ನಿಮ್ಮೊಟ್ಟಿಗೆ ನಿಮ್ಮ ಹೋರಾಟದಲ್ಲಿ ನಾವು ಕೂಡ ಭಾಗಿಯಾಗಿ ನಿಮ್ಮ ಜೊತೆಗಿದ್ದು, ಯಾವ ರೀತಿ ನಮ್ಮ ತಂದೆಯವರು ಶ್ರೀ ದೊರೆಯಣ್ಣವರು ಅವರು ಕೂಡ ನಿಮ್ಮ ಕೆಲಸ ಕಾರ್ಯಗಳನ್ನ ಪ್ರಾಮಾಣಿಕವಾಗಿ ಅವರು ಸಂಸದರಾಗಿರ್ಬೇಕಾದ್ರೆ ಅವರ ಜವಾಬ್ದಾರಿಯನ್ನು ನಿಭಾಯಿಸ್ಕೊಂಡು ಹೋದ್ರು, ಅದೇ ರೀತಿ ನಾವು ಕೂಡ ನಿಮ್ಮ ಸೇವಕನಾಗಿ ನಿಷ್ಠೆಯಿಂದ ಪ್ರಾಮಾಣಿಕನಾಗಿ ನಾನು ಕೂಡ ನಿಮ್ಮ ಸೇವೆಯನ್ನು ಮಾಡ್ತೇನೆ ಅಂತ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಇದು ಕೂಡ ನಿರ್ಮಾಣ ಆಗಬೇಕಾಗಿದೆ. ಕಳೆದ ಬಾರಿ ಕೂಡ ನಮ್ಮ ಧರ್ಮರತ್ನಾಕರ್ ಅವರು ನಿಮಗೆ ಮನವಿಯನ್ನು ನೀಡಿದರು. ಈಗಾಗಲೇ ಎಸ್ಟಿಮೇಟ್ ಕೂಡ ಆಗಿದೆ, ಸುಮಾರು ಏಳು ಕೋಟಿ ರೂಪಾಯಿಗಳ ಎಸ್ಟಿಮೇಟ್ ಕೂಡ ಆಗಿರೋಂಥದ್ದು, ಭೂಮಿ ಕೂಡ ಈಗಾಗಲೇ ಮಂಜೂರು ಆಗಿರೋಂಥದ್ದು. ಅದರಿಂದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಜಿಲ್ಲೆ, ನಮ್ಮ ತಾಲೂಕಿನಲ್ಲಿ ಅವರ ಪಾತ್ರ ಕೂಡ ಇರೋಂಥದ್ದು. ಅದರಿಂದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಹಾಗೆ ವಿಧಾನ ಪರಿಷತ್ ಸಾಹೇಬರು ಅವರ ಹತ್ರ ಕೂಡ ನಾನು ಮನವಿಯನ್ನ ಮಾಡಿ ಅತಿ ಶೀಘ್ರದಲ್ಲಿ ಅವರ ವಿಶೇಷ ಅನುದಾನದಲ್ಲಿ ಅತಿ ಹೆಚ್ಚು ಅನುದಾನವನ್ನ ತಂದು ಶಿಕ್ಷಕರ ಭವನ ಏನಿದೆ, ಗುರುಭವನ ಏನಿದೆ, ಆ ಕಟ್ಟಡದ ಕೆಲಸವನ್ನ ಪ್ರಾರಂಭವನ್ನ ಮಾಡಲಿಕ್ಕೆ ಆದಷ್ಟು ಬೇಗ ನಾವು ಕೂಡ ಕ್ರಮವನ್ನ ವಹಿಸ್ತೇವೆ ಅಂತ ವೇದಿಕೆ ಮೂಲಕ ತಮಗೆ ತಿಳಿಸಲಿಕ್ಕೆ ನಾನು ಬಯಸ್ತೇನೆ. ಇನ್ನು ಹಲವಾರು ವಿಚಾರಗಳು ತಮ್ಮ ಪರವಾಗಿ ಸರ್ಕಾರದಲ್ಲಿ ಧ್ವನಿಯಾಗಿ ನಾವೆಲ್ಲರೂ ಕೂಡ ನಿಲ್ಬೇಕಾಗ್ತದೆ. ನಿಮ್ಮ ವಿಚಾರಗಳೇನೇ ಇದ್ರೂ ಕೂಡ ಖಂಡಿತವಾಗಿ ನಾವು ಕೂಡ ಅದಕ್ಕೆ ಧ್ವನಿಗೂಡಿಸುವಂಥ ಕೆಲಸವನ್ನ ಖಂಡಿತವಾಗಿಯೂ ಮಾಡ್ತೇವೆ ಅಂತ ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರೂ ಕೂಡ ತಿಳಿಸಲಿಕ್ಕೆ ನಾನು ಕೂಡ ಬಯಸ್ತೇನೆ. ಇನ್ನು ನಾನೇನು ಹೆಚ್ಚು ಮಾತನಾಡೋಕೆ ಹೋಗೋದಿಲ್ಲ, ಈಗಾಗಲೇ ಎಲ್ಲ ಗಣ್ಯರು ಕೂಡ ಮಾತನಾಡಿದ್ದಾರೆ. ಅದರಿಂದ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ವೇದಿಕೆ ಪರವಾಗಿ ಕೋರ್ತಾ.